ಏ ಹಗಲಿರುಳು ಆತನ ಜ್ಞಾನದೊಳಗ ಏ ಓದಿ ನೋಡ ನೀ ಸೋದ ಮಾಡಿ. ಆ ಏ ಬಹಿರಂಗದಾಗ ಭಜನ ಮಾಡಿದ ಮೋಕ್ಷದ ಮಾತಿಲ್ಲ ತರ್ಕ ಹಿಡಿ, ಬಾಳ ನೆಂಪ ಹಿಡಿ, ಒಳ್ಳೆ ಕೋಣ ಹಿಡಿ, ಒಳ್ಳೆ ಗುರ್ತ ಹಿಡಿ. ಆಗಿಯಗ ಗಾಗಿಯ. ಏ ಬಹಿರಂಗದಾಗ ಭಜನ ಮಾಡಿದರ್ ಮೋಕ್ಷದ ಮಾತೆಲ್ಲ ತರ್ಕ ಹಿಡಿ. ಆಗಿಯಗ ಗಾಗಿಯಗ. ಕೆ ಬಸವಾದರ್ಶಿ ಭಾವನ ಕೃತೀರಿಯ ಏ ಸುಳವನ ಡೋಂಗಿಯ ಮಾಡಿ. ಆ ಏ ಸತ್ಯ ಕಸವಿಲ್ಲ ಸ್ವಸ್ಥನೆಂಬುದು ಕರೆ ನೋಡ ಬಂಗಾರ ಜೋಡಿಯಾಗಿಯಗ ಗಾಗಿಯಗ. ಏ ಸತ್ಯ ಕಸವಿಲ್ಲ ಸ್ವಸ್ಥನೆಂಬುದು ಕರೆ ನೋಡ ಬಂಗಾರ ಜೋಡಿಯಾಗಿಯಗ ಗಾಗಿಯಗ. ಬಂಗಾರ ಸರಿ ಗುಲ್ಗೊಂಜ್ ಕೂತ ಕೇಳೋ ತ್ರಾಸದಾಗ ಕರೆ ಬಂಗಾರ ಮೂಲ ಅದಕ್ಕೆ ಹಂಗಾಗಿಯಗ ಗಾಗಿಯಗ. ಕರೆ ಬಂಗಾರ ಮೂಲ ಅದಕ್ಕೆ ಹಂಗಾಗಿಯಗ ಗಾಗಿಯಗ. ಗಂಡ ಕೊರಡ ತೇರಿದ ಆಗ ಸ್ವತಿವಾಸ ಬರುದು ಆಮ್ಯಾಗ ಗಿಯಗ ಗಾಗಿಯಗ. ಸ್ವತಿವಾಸ ಬರುದು ಆಮ್ಯಾಗ ಗಿಯಗ ಗಾಗಿಯಗ. ಶರ ಕರ್ನಾಟಕ ಯಾದವಾಡದಾಗ ಹೇಮ ಭಾಷಣದ ನಮ್ಮ ಮ್ಯಾಗ ಗಿಯಗ ಗಾಗಿಯಗ. ಹೇಮ ಭಾಷಣದ ನಮ್ಮ ಮ್ಯಾಗ ಗಿಯಗ ಗಾಗಿಯಗ. ಏ ರಾಮೋದರ ಸಾದ ಹುಸೇನ್ ಸಾಬ್, ರಾಮೋ ಧರ್ಮವ ಸಾದ ಹುಸೇನ್ ಸಾಬ, ರಾಮೋ ಧರ್ಮವ ಸಾದ ಹುಸೇನ್ ಸಾಬ. ಕವಿಯ ಮಾಡಿ ತಾಣ ಕಡಕ ಹುಟ್ಟಿ ಮಾಡೋ ಜನ್ಮ ಬಿಟ್ಟು ಹೋಗೋ ತನಕ ಇರು ತನಕ ಮಾಡಬೇಕ ನೀವು ತಾರಕ. ಗಿಯಗ ಗಿಯಗ ಗಿಯ. ಏನ್ ಹೇಳ್ತಾನ್ರಿ ಕ್ಯಾಲಿ ಹೇಳ್ಬೇಕಾರ?
ಏನ್ ಹೇಳ್ತಾನ ಕೇಳಿ,
ಯಾವ್ದು ಹೇಳ್ಯಾರ ನೋಡ್ರಿ ಮಾಸ್ತರ.
ಏನಂತಾನ್ರಿ?
ಏನತ್ತಾನತ್ತೀರಿ?
ಶ್ರೀಗಣ ರಾಜ.
ಹೌದಲ್ಲ, ಶ್ರೀಗಣ ರಾಜ ಸದಾ ನಿನ್ನ ಪೂಜಾ ಅಂತ ಹೇಳ್ತಾನ್ರಿ.
ಹೌದ್ರಲ್ಲ?
ಭಾಗನ ರಾಜ ಸದಾ ನಿನ್ನ ಪೂಜಾ ಅಂತ ಹೇಳ್ತಾನ್ರಿ.
ಹೌದ್ರಿ. ಇವ್ರ ಗಣಪತಿಗಳು ಎಟ್ಟದಾವ್ರಿ?
ಹೌದಲ್ಲ, ಗಣಪತಿ ಒಳರು ಎಷ್ಟು ಮಂದಿ ಇದಾರ ಅಂತ ಕೇಳಬೇಕಾಗೈತಿ ಮಾಸ್ತರ.
ಹೌದ್ರಲ್ಲ, ಭಾಳ ಶಾನ್ಯರ ಅದಾರ್ರಿ.
ಶಾಣ್ಯಾರ ಅದಾರ, ಶಾಣ್ಯಾರತ್ತ ಅಲ್ಲಿಂದ ಹಿಡ್ದ ಇಲ್ಲಿ ಮಠ ಬಂದಾರ್ರಿ.
ಕರ್ತಾ ತರ್ತಾ ದ್ವಾಪರ ಕಲಿಯುಗದೊಳಗೆ ಗಣಪತಿ ಹೆಸರು ಏನೇನಿತ್ತ?
ಹೌದಲ್ಲ, ಕ್ರತ ತೀರ್ಥ ದ್ವಾಪಾರ ಕಲಿಯುಗದಾಗ.
ನಾಲ್ಕು ಯುಗದೊಳಗ ಕರ್ತಾದೊಳಗೆ ಏನ್ ಹೆಸರಿತ್ತು, ತ್ರತಾದೊಳಗೆ ಏನ್ ಹೆಸರಿತ್ತು, ದ್ವಾಪರದಾಗ ಏನಿತ್ತು, ಕಲಿಯುಗದೊಳಗೆ ಹೆಸರು ಏನಿತ್ತು ಅವ್ ಗಣಪತಿ?
ಹೌದೌದ್ರಲ್ಲ, ಏನಿತ್ತ ಕೇಳಬೇಕಾಗೈತ್ರಿ ಮಾಸ್ತರ.
ಕಲಿಯುಗದೊಳಗೆ ವಾಣಿ ಯಾವದತ್ತಿ, ದ್ವಾಪರದಾಗ ವಾಣಿ ಯಾವದತ್ತಿ, ತ್ರತಾದಾಗ ವಾಣಿ ಯಾವದಿತ್ತು, ಮತ್ತೆ ಕರ್ತಾದಾಗ ವಾಣಿ ಯಾವದತ್ತಿ ಒಂದ.
ಹೌದ್ರಲ್ಲ, ಹೌದೌದ್ರಲ್ಲ, ನಾಲ್ಕು ಯುಗದೊಳಗ ಬಂದ ವಾಹನಗಳು ಯಾವ್ಯಾವ ಇದ್ದು ಅಂತ ಕೇಳಬೇಕಾಗೈತಿ ಮಾಸ್ತರ.
ಅದಕ್ಕೆ ಅಧಿಪತಿಗಳು ಯಾರ್ಯಾರಿದ್ರ,
ಹೌದಲ್ಲ, ಅದಕ್ಕ ಅಧಿಪತಿಗಳು ಯಾರ್ಯಾರಿದ್ರಿ, ಎಲ್ಲೆಲ್ಲಿದ್ರಿ, ಯಾವಲ್ಲಿದ್ರಿ ಅಂತ ಕೇಳಬೇಕಾಗೈತ್ರಿ.
ಅದಕ್ಕೆ ಅವರು ವಾಹನಗಳು ಯಾರ್ಯಾರು ಇತ್ತು ಯಾವ್ಯಾವ ಯುಗದಾಗ, ಅದಕ್ಕೆ ಅವ್ರ ಕೈಗಳು ಎಟ್ಟಿತ್ತು.
ಹೌದೌದ್ರಿ ಮಾಸ್ತರ. ಹೌದಲ್ಲ, ನಾಲ್ಕು ಯುಗದಾಗ ಬಂದ ಒಂದೊಂದು ಯುಗಕ್ಕೆ ಕೈ ಇಟ್ಟದ ಅಂತ ಕೇಳಬೇಕಾಗೈತಿ ಮಾಸ್ತರ.
ಬೇಕಾದ್ರೆ ಸವಿಸ್ತಾರವಾಗಿ ಶಾನ್ಯದಾರ ಹೇಳ್ತಾರೋ, ನೀವು ಒಂದು ಖ್ಯಾಲಿ ಕೊಟ್ಟು ಬಿಡ್ರಿ ಡಪ್ಪು ಹಿಡ್ದ.
ಶಾಣ್ಯಾರ್ದಾರ್ರಿ ಮಾಸ್ತರ. ಅದಕ್ಕ ಮತ್ತೇನಾಗೈತಿ ಮಾಸ್ತರ?
ಹಾ,
ಶ್ರೀಗಣ ರಾಜ ಸದಾ ನಿನ್ನ ಪೂಜಾ ಅಂದ ಬಳಕ ಭಾಗನ ರಾಜ ಸದಾ ನಿನ್ನ ಪೂಜೆ ಬೇರೆ ಹೇಳ್ಯಾರ್ರಿ.
ಹೌನ್ರಿ, ಹೌದ್ರಿ.
ಭಾಗನ ರಾಜ ಅಣಬೇಕಾದ್ರ ಗಣಪತಿ ಇದ್ದಾವ ಯಾವಲ್ಲಿ ಹೋಗಿದ್ದತ್ ಕೇಳಬೇಕಾಗೈತಿ ಮಾಸ್ತರ.
ಎಲ್ಲಿ ಹೋಗಿದ್ದತ್ತೀರಿ ಹೇಳ್ತಾರ ಅವರೆಲ್ಲ ಬಹಳ ಶಾನ್ಯರ್ದಾರೆ.
ಹೌದಿಲ್ಲ ಮಾಸ್ತರ?
ಹೌದಿಲ್ಲ?
ಗಣಪತಿ ಯಾವಲ್ಲಿ ಹೋಗಿದ್ದ?
ಹಾ
ನೀವು ಗಣಪತಿ ಪೂಜೆ ಮಾಡ್ಬೇಕಾದ್ರ ತಾಯಿ ಪಾರ್ವತಾ ದೇವಿಗಿಂತ ದೊಡ್ಡವದಾನು, ಏನ್ ಇವರು ಪರಮಾತ್ಮನಕ್ಕಿಂತ ದೊಡ್ಡವದಾನು?
ಹಾ, ಹೌದಿಲ್ಲ? ಯಾಕೆ ಪೂಜೆ ಮಾಡಿರ್ತೀರಿ?
ಹೌದಲ್ಲ, ಪೂಜೆನ ಎದರ ಸಲುವಾಗಿ ಮಾಡ್ಬೇಕಾಗೈತಿ? ಪ್ರಪ್ರಥಮಕ ಗಣಪತಿ ದತ್ತ ಕೇಳ್ಬೇಕಾಗೈತಿ ಮಾಸ್ತರ.
ಹೌದ್ರಲ್ಲ?
ಮತ್ತೇನಾಗೈತಿ ಮಾಸ್ತರ?
ಮತ್ತೇನತ್ತಾರ್ರಿ?
ಗಣಪತಿ ಕುಣಸು ಟೈಮ್ ಬಂದತಿ ಮಾಸ್ತರ.
ಬಂದೈತಿರ್ಲ?
ಗಣಪತಿ ಕುಣಸು ಟೈಮ್ ಬಂದತಿ.
ಹಾ,
ಗಣಪತಿ ತರಬೇಕಾದ್ರೆ ಎಷ್ಟು ಕೊಟ್ಟು ರೊಕ್ಕ ಕೊಟ್ಟು ತರ್ತಾರ್ರಿ?
50,000 ಕೊಟ್ಟು ಗಣಪತಿ ತರ್ತಾರ್ರಿ.
50,000 ರೂಪಾಯಿ ಕೊಟ್ಟು ಗಣಪತಿ ಕೊಟ್ಟು ತರ್ತಾರ್ರಿ ಮಾಸ್ತರ.
ಹೌದ್ರಿ? ಮುಂದ್ರಿ
1 ಲಕ್ಷ ರೂಪಾಯಿ ಕೊಟ್ಟು ಪಟಾಕ್ಷಿ ಹಚ್ತಾರಿ ಮಾಸ್ತರ.
ಮುಂದೆ ಮತ್ತೇನ್ ಮಾಡ್ತಾರ್ರಿ ಮಾಸ್ತರ?
ಮತ್ತೇನ್ ಮಾಡ್ತಾರ?
1 ಲಕ್ಷ ರೂಪಾಯಿ ಕೊಟ್ಟು ಏನ್ ಮಾಡ್ತಾರಪ್ಪ ಅಂದ್ರ ಪಟಾಕ್ಷಿ ಹಚ್ತಾರ್ರಿ ಮಾಸ್ತರ.
ಹೌನ್ರಿ,
2 ಲಕ್ಷ ಕೊಟ್ಟು ಡಿಜೆ ತರ್ತಾರ ಮಾಸ್ತರ.
ಮತ್ತ 2 ಲಕ್ಷ ರೂಪಾಯಿ ಕೊಟ್ಟು ಏನ್ ತರ್ತಾರ್ರಿ?
ಡಾಲ್ಪಿ ತರ್ತಾರ ಮುಂದೆ ಹಾಡಾಕ.
ಹೌದ್ರಲ್ಲ, ಮುಂದೆ ಹಾಡಕ್ಕಾಗ್ಲಿ ಬಾರ್ಸಾಕಾಗ್ಲಿ ಹುಡುಗರು ಕುಣಿಯಾಕಾಗ್ಲಿ ಊರಿಗೆಲ್ಲ ಊಟ ಹಾಕಿ ಏನ್ ಮಾಡ್ತಾರಪ್ಪ ಅಂದ್ರ 2 ಲಕ್ಷ ರೂಪಾಯಿ ಕೊಟ್ಟು ಏನ್ ಮಾಡ್ತಾರಪ್ಪ ಅಂದ್ರ ಢಾಲ್ಪಿ ತರ್ತಾರ್ರಿ ಮಾಸ್ತರ.
ಹಾ, ಹೌದ್ರಲ್ಲ? ಗಣಪತಿ ನೀರಾಗ ಯಾಕೆ ಹೋಗಿದ್ದಾರಂತ ಕೇಳ್ರಿ.
ಹೌದಲ್ಲ, ಇಟ್ಟೆಲ್ಲ 50,000 1 ಲಕ್ಷ ಹೋತು, 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಊರಿಗೆ ಊಟ ಹಾಕಿ ಗಣಪತಿನ ಏನ್ ಮಾಡ್ಬೇಕಾಗೈತ್ರಿ?
ಹಾ, ಏನ್ ಮಾಡ್ಬೇಕಾಗೈತ್ರಿ?
ಕ್ಯಾರಿ ಹಾಡ್ಯಾ ಕೊಡೋಣ ಬರಬರಿ ಐತ್ರಿ.
ಹಾ, ಅದನ್ನ ಕೇಳಬಾರ್ದ್ರಿ.
ಅದಕ್ಕ ಇವ್ರನ್ನ ಕೇಳ್ಬೇಕಾಗೈತ್ರಿ ಮಾಸ್ತರ್.
ಎಲ್ಲ ವಿಷಯ ಹೊಸ ಕೇಳ್ಬೇಕು. ಎಲ್ಲ ಯೂಟ್ಯೂಬ್ಗೆಲ್ಲ ಬಂದ್ ಹಾಕೋದಾವೆಲ್ಲ ಇವ ನೀವು ಕೇಳುವಂತಾವ.
ಹೌದ್ ಹೌದ್ರಿ ಮಾಸ್ತರ್. ಹಾ,
ಯೂಟ್ಯೂಬ್ ಬರ್ಲಾರಂತ ವಿಷಯ ಮಾತಾಡ್ರಿ ಇಲ್ಲಿ.
ಹೌದ್ ಹೌದ್ರಿ ಮಾಸ್ತರ.
ಹೌದಲ್ಲ?
ಹಾ,
ಅವ್ ಹೇಳ್ಯಾನ ಆಗ ಸುರೇಶ್ ಮಾಸ್ತರ್, ಅವ್ನು ಯೂಟ್ಯೂಬ್ದಾಗ ನೋಡಿ ಊರನ್ನ ಮಂದಿ ಸೆಲೆಕ್ಟ್ ಮಾಡ್ಯಾರತ್ತ.
ಏನಂತನ್ರಿ? ಬರೋಬರಿ ಐತ್ರಿ. ಮತ್ತ ಹಾಡೋರ್ನ ಹಂಗ ಮಾಡಾಕತ್ತೀರಿ ಈಗ.
ಹೌದು, ಯಾಕಪ್ಪ ಅಂತಂದ್ರ ಅದಕ್ಕೆ ಯೂಟ್ಯೂಬ್ದಾಗ ಏನೇನು ಮಾತಾಡಲ್ಲ ಕೇಳೋರದಾರ ಇಲ್ಲೆಲ್ಲ.
ಹಾ, ಅದಾರ ಯಾಕ ಅದಾರ್ಲೆ ಮಾಸ್ತರ?
ವಿಷಯಗಳು ಬೇರೆ ಆಗ್ಬೇಕು, ವಿಷಯ ಸ್ಥಾನ ಪಲ್ಲಟ ಆಗ್ಬೇಕು.
ಹೌದ್ರಲ್ಯ, ಹೌದ್ ಹೌದ್ರಲ್ಯ.
ಬರೀ ಯೂಟ್ಯೂಬ್ದಾಗ ಹಾಡಿದಿ, ಐಸರನಾಗ ಹಾಡಿದಿಲ್ಲಿ, ಬರ್ಗುಡ್ಯಾಗ ಅದನ್ನ ಹಾಡುದ, ಮುಂದೆ ಇಲ್ಲಿ ಲಚ್ಚಾನಕ್ಕೂ ಅದನ್ನ ಹಾಡುದ, ಇಂಡಿಗೆ ಬಂದು ಅದನ್ನ ಹಾಡುದಾರ ಆಗಬಾರ್ದು.
ಹಾ, ಹೌದ್ ಹೌದ್ರಿ. ಇಲ್ಲ ಇಲ್ರಿ, ಎಲ್ಲ ಬೇರೆ ಬೇರೆ ಆಗ್ಬೇಕು.
ಹೊಸ ಹೊಸದಾಗ್ಬೇಕು, ಇತಿಹಾಸ ಹೊಸದ ಬರ್ಬೇಕು ಅಂದ್ರ ಅದಕ್ಕೆ ಒಂದು ಪವರ್ ತರ.
ಮಾಡ್ತಾನ್ರಿ ಅವ.
ಹೌದಲ್ರಿ?
ಅವ್ರು ಮಾಡಕ್ ಬಂದಾರ್ರಿ.
ಅದಕ್ಕೆ ಹೇಳ್ತಾರ ಬಸವಣ್ಣವರ, ಏನ್ ಹೇಳ್ತಾರಪ್ಪ ಅಂದ್ರೆ, ನುಡಿದರೆ ಮುತ್ತಿನ ಹಾರದಂತಿರ್ಬೇಕತ್ತ,
ಏನ್ ಹೇಳ್ತಾರ್ರಿ? ಹೌದಿಲ್ಲ, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು ಅಂತ ಹೇಳ್ತಾರ್ರಿ.
ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕತ್ತ,
ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕಂತ ಹೇಳ್ತಾರ್ರಿ.
ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಅಂತಿರ್ಬೇಕತ್ತ.
ಹೌದಲ್ಲ, ನುಡಿದರೆ ಲಿಂಗ ಬೇಚಿ ಹೌದು ಹೌದು ಅನ್ಬೇಕು ಅಂತ ಹೇಳ್ತಾರ್ರಿ ಮಾಸ್ತರ.
ಇವ್ರು ಮೂರು ಮಂದಿ ನುಡಿಯಾಕತ್ತಾರ ನೋಡಿ ಯೂಟ್ಯೂಬ್ದಾಗ.
ಇವ್ರು ಯಾವ್ದು ಮೂರು ಮಂದಿ ನುಡಿಯಾಕತ್ಯಾರ್ರಿ? ಯಾವ ನಮ್ಮ ಐದು ಸಂಘ ಗ್ರಾಮಕ್ಕೆ ಬಂದ್ರಿ?
ನುಡಿದರೆ ಕಚ್ಚಿ ಪಿಚ್ಚಿ ಅಂತ ನುಡಿದಿರ್ಬೇಕು, ಇದ್ದಾಟ ಮಂದೆಲ್ಲ ಎತ್ತ ಮನಿಗೆ ಹೋಗಿರ್ಬೇಕು.
ಹೌದಲ್ಲ, ಯಾರ ಕಂಬೋಗಿ ಅವ್ರು ಮಾಡಾಕತ್ಯಾರ್ರಿ ಕೆಲಸ ಇದನ್ನ.
ಅದು ಒಟ್ಟಾಗುವ ಸುರೇಶ್ ಮಾಸ್ತರ್.
ಹೌದ್ ಹೌದ್ರಿ, ಅದು ಒಟ್ಟ ಆಗ್ಬಾರ್ರಿ ಮಾಸ್ತರ.
ವಿಷಯಗಳು ಏನದಾವಲ್ಲ ವಿಷಯ ಬೇಡ ಬೇಡಲೆ ಮನವೇ ವಿಷಯ ದಾಸಿ ಮಾಡಿ ಕೆಡದಿರು ಸಾರಿದೆ.
ಹೌದ್ರಲ್ಯ, ಹೌದ್ ಹೌದ್ರಿ ಮಾಸ್ತರ.
ಯಾಕ ಡೊಳ್ಳಿನ ಕಲಾವಿದರ ಅದಾರ ಇಲ್ಲಿ, ಇಲ್ಲಿ ಏನು ಮಾಡಕ್ ಬರಂಗಿಲ್ಲ ಮಾಸ್ತರ.
ಡೋಳಿನ ಕಲಾವಿದರದಾರ್ರಿ, ಹಲಿಗೆ ಕಲಾವಿದರದಾರ್ರಿ.
ಯಾಕಂದ್ರೆ ಎಲ್ಲ ಅರ್ಥ ಕೊಡದಂತ ಕಲಾವಿದರದಾರು.
ಹೌದ್ ಹೌದ್ರಿ,
ನೀನೇನು ದೊಡ್ಡ ಶಾನೆ ಅಂತ ನನ್ನ ಕರೆಸಿಲ್ಲ, ನಿನ್ನೂ ಕರೆಸಿಲ್ಲ, ನಿಮ್ಮ ನೀರು ಎಟ್ಟತ್ ನೋಡಿ ಸುಮ್ಮನೆ ಕರೆಸ್ಯಾರ.
ಹೌದ್ ಹೌದ್ರಿ, ಹೌದ್ರಲ್ಲ. ಹೌದ್ರ, ಪಾದ ತೆಳಗಿನ ಧೂಳು ಇದ್ದಂಗ್ರಲ್ಲ ಮಾಸ್ತರ್. ನಾವ ಕೂತ ಸಭಾ ಏನೈತಿಪ್ಪ ಅಂದ್ರ ಅವ್ರ ಪಾದ ತೆಳಗಿನ ಧೂಳು ಇದ್ದಂಗ ಐತ್ರಿ ಮಾಸ್ತರ.
ಧೂಳಿದ್ದಂಗ.
ಅದಕ್ಕ ನೋಡೋಣ ಮಾಸ್ತರ.
ಅದಕ್ಕೆ ನೋಡ್ತಮ್ಮ ಮಾಸ್ತರ್, ಹೊಸ ವ್ಯವಹಾರ ಏನ್ರಿ ಬಿಡುಗಡೆ ಮಾಡ ನೋಡುನು ನಡಿ.
ಮಾಡ್ತಾನ್ರಲ್ಲ, ಬರ್ತಾನ್ರಿ.